1084.
ಏನ್ ಹೇಳ್ಬೇಕು ಇದ್ರ ಬಗ್ಗೆ?
ಏನ್ ಹೇಳ್ತೀರಾ ನೋಡ್ರಿ.
ಸ್ಟಾರ್ಟ್ ಮಾಡಿದೀರಾ?
ಹಾ.
ಹಲೋ, ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ನಾರಾಯಣ್ ಅಂತ. ಇವತ್ತು ನಮ್ಮ ಸ್ನೇಹಿತರೊಬ್ರು ವೈರ್ಲೆಸ್ ಮೈಕ್ರೋಫೋನ್ ಅನ್ನ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ ತರಿಸಿದ್ದಾರೆ. ನೋಡ್ತಾ ಇರ್ಬೋದು ನೀವು, ಇದೇ ಅದು ಮೈಕ್ ಕಾಣಿಸ್ತಿದ್ಯಾ? ಇದು ವೈರ್ಲೆಸ್ ಮೈಕ್ರೋಫೋನ್ ಅಂತ ಇದೆ. ಇದು ಡ್ಯುಯಲ್ ಮೈಕ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಒಬ್ರು ಸ್ಪೀಕರ್ ಅಂದ್ರೆ ಒಬ್ರು ಆಂಕರ್ಗೊಂದು, ಒಬ್ರು ಆಡಿಯನ್ಸ್ಗೊಂದು, ಈ ಎರಡು ಇರುತ್ತೆ. ಒಂದು ಬ್ಲೂಟೂತ್ ಕನೆಕ್ಟರ್ ಇರುತ್ತೆ. ನೋಡಕ್ಕೆ ತುಂಬಾ ಪ್ರೀಮಿಯಂ ಡಿಸೈನ್, ಪ್ರೀಮಿಯಂ ಲುಕ್ ತರ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೆ ಮೈಕ್. ಇನ್ನೊಂದು ತೋರಿಸ್ತೀನಿ. ಇಲ್ಲಿದೆ ನೋಡಿ. ನೋಡಿ, ಇದ್ರ ಮೇಲೆ ವೈರ್ಲೆಸ್ ಮೈಕ್ ಅಂತಿದೆ. ಇದನ್ನ ನಾವು ಶರ್ಟ್ ಬಟನ್ಗೆ ಯಾವ ತರ ಹಾಕೊಂತೀವೋ, ಇದು ಮ್ಯಾಗ್ನೆಟಿಕ್, ಇದು ಎರಡು ಮ್ಯಾಗ್ನೆಟ್ ಒಂದಕ್ಕೊಂದು ಅಟ್ಯಾಚ್ ಆಗುತ್ತೆ. ನಾವು ಹಿಂಗೆ ಶರ್ಟ್ಗೆ ಇದಕ್ ಆ ಕಡೆ ಒಂದು ಈ ಕಡೆ ಒಂದು ಹಿಂಗ್ ಹಾಕೊಂಡ್ ಕನೆಕ್ಟ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬಾ ತುಂಬಾ ಸಿಂಪಲ್ ಆಗಿದೆ ಮತ್ತೆ ಪ್ರೀಮಿಯಂ ಆಗಿದೆ. ಪ್ರೈಸ್ ಕೂಡ ತುಂಬಾ ನೆಗೋಷಿಯಬಲ್ ಎಷ್ಟು? ₹1084 ಇದೆ ಅಷ್ಟೇ ಇದ್ರ ಬೆಲೆ. ನೀವು ಕೂಡ ಟ್ರೈ ಮಾಡಬಹುದು. ಇದ್ರೊಳಗಡೆ ಏನೇನಿದೆ ಅಂತ, ಯಾವ ತರ ಇದೆ ಅಂತ ತೋರಿಸ್ತೀನಿ. ನೋಡಿ, ಇದ್ರಲ್ಲಿ ಎರಡು ಮೈಕ್ ಇಡೋದಕ್ಕೆ ಎರಡು ಸ್ಪೇಸ್ ಇದೆ ಎರಡು ಮೈಕ್ಗೆ. ಮತ್ತೆ ಇದು ಕನೆಕ್ಟರ್, ಐಫೋನ್ ಏನಾದ್ರು ಇತ್ತು ಅಂದ್ರೆ ನಿಮ್ಮ ಹತ್ರ ಅದಕ್ಕೆ ಸೂಟಬಲ್ ಆಗಂತ ಕನೆಕ್ಟರ್ ಇದೆ. ಮತ್ತೆ ಇದು ಚಾರ್ಜರ್, ಒಂದು ಆ ಬ್ಲೂಟೂತ್ ಕನೆಕ್ಟರ್ ನ ಚಾರ್ಜ್ ಮಾಡುವಂತ ಒಂದು ಚಾರ್ಜರ್ ಕೇಬಲ್ ಕೊಟ್ಟಿದ್ದಾರೆ. ತುಂಬಾ ಸಿಂಪಲ್ ಆಗಿದೆ. ನೋಡಿ, ನೀವು ಟ್ರೈ ಮಾಡಿ. ಅದೇನೋ ಬಂದಿದ್ದಾರೆ ನೋಡಿ. ಇದೇನಿದು? ಅದನ್ನ ಓದೇ ಇಲ್ಲ ನಾನು, ಏನಂತ ಹೇಳಿ. Easy to connect, long range, intelligent noise reduction, mini portable, KT ultra low latency. ಇರ್ಲಿ ಬಿಡಿ.